2A ಮೀಸಲಾತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಹೋರಾಟ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಆಗಿದ್ದಕ್ಕೆ ವಿಪಕ್ಷ ಬಿಜೆಪಿ ನಾಯಕರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನುಳಿದಂತೆ ನೋಡ್ತಾ ಹೋಗುವುದಾದ್ರೆ ಸರ್ಕಾರದ ನಡೆ ಆಗಿರಬಹುದು ಅಥವಾ ಲಾಠಿ ಚಾರ್ಜ್ನಲ್ಲಿ ಪೊಲೀಸರು ತೋರಿದಂಥ ವರ್ತನೆ, ಇದಕ್ಕೆಲ್ಲದಕ್ಕೂ ಕೂಡ ಖಂಡನೆ ವ್ಯಕ್ತವಾಗ್ತಾ ಇದೆ. 2A ಮೀಸಲಾತಿ ಪ್ರತಿಭಟನೆ ವೇಳೆ ಲಾಠಿ ಚಾರ್ಜ್ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಪಕ್ಷ ಸದಸ್ಯರು ಕಲಾಪದ ಮಧ್ಯೆ ಧರಣಿಯನ್ನು ಮುಂದುವರಿಸಿದರು. ಸದನಕ್ಕೆ ಸಿಎಂ ಗೃಹ ಸಚಿವರನ್ನ ಕರೆಸಿ ಉತ್ತರವನ್ನು ಕೊಡಿಸಿ HV Sankanur, Chalavadi Narayanaswamy ಒತ್ತಾಯವನ್ನು ಮಾಡಿದ್ದಾರೆ. ತಪ್ಪಿತಸ್ಥರನ್ನ ಯಾರು ತಪ್ಪು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಇವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂಥ ಆಗ್ರಹವನ್ನು ಮಾಡಿದ್ದಾರೆ. ಲಾಠಿ ಚಾರ್ಜ್ ಕುರಿತು ನ್ಯಾಯಾಂಗ ತನಿಖೆ ಆಗಬೇಕು. ವಿಪಕ್ಷ ಸದಸ್ಯರಿಂದ ಧರಣಿ ಮಾಡಲಾಯಿತು. ನಾವು ಕೇಳಿದ 3 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ವರ್ಷದಲ್ಲಿ 6 ದಿನ 60 ದಿನ ಸದನ ನಡಿಬೇಕು, ಕೇವಲ 29 ದಿನ ಮಾತ್ರ ಸದನ ನಡೆದಿದೆ. ಕೇಸ್ ವಾಪಸ್ ಪಡಿಬೇಕು, ಸರ್ಕಾರ ಹೋರಾಟಗಾರರ ಕ್ಷಮೆ ಯಾಚಿಸಬೇಕು, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಛಲವಾದಿ ನಾರಾಯಣಸ್ವಾಮಿ ಅವರು ಆಗ್ರಹವನ್ನು ಮಾಡಿದ್ದಾರೆ. 2A ಮೀಸಲಾತಿ ಪ್ರತಿಭಟನೆ ವೇಳೆ ಲಾಠಿ ಚಾರ್ಜ್ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಪಕ್ಷ ಸದಸ್ಯರು ಕಲಾಪದ ಮಧ್ಯೆ ಧರಣಿಯನ್ನು ಮುಂದುವರಿಸಿದರು. ಸದನಕ್ಕೆ ಸಿಎಂ ಗೃಹ ಸಚಿವರನ್ನ ಕರೆಸಿ ಉತ್ತರವನ್ನ ಇದೇ ವಿಚಾರವಾಗಿ ಕೊಡಿಸಬೇಕು. ಯಾಕೆ ನೀವು ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಿ? ಪ್ರತಿಭಟಿಸೋದು ಅವ್ರ ಹಕ್ಕು, ಪ್ರತಿಭಟನೆಯನ್ನು ಮಾಡ್ತಾ ಇದ್ರು, ನೀವ್ಯಾಕೆ ಲಾಠಿ ಚಾರ್ಜ್ ಮಾಡಿದ್ರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ.
ಅನ್ನುವಂಥವ್ರು ರೈತರು ಕಳೆದ 8-9 ದಿವಸದಿಂದ ಸತ್ಯಾಗ್ರಹ ಕೂತಿದ್ದಾರೆ. ಇವರು ಅನಿರ್ದಿಷ್ಟ ಅವಧಿ ಸಂತ್ರಸ್ತರಂತ ಕೂತಿದ್ದಾರೆ. ಮೊನ್ನೆ ಮಾನ್ಯ ತಿಮ್ಮಾಪುರವ್ರು ಹೋಗಿ ಮಾತಾಡಿ ಬಂದರು. ಅಲ್ಲಿ ಅವ್ರು ಏನು ಭರವಸೆ ಕೊಟ್ಟಿದ್ದಾರೋ, ಏನು ಹೇಳೋದು ಕಾರ್ಯಗತ ಆಗಲಿ ಅಂತ ಅನ್ನುವಂಥ ಅವ್ರು ಸಮಾಧಾನ ಆಗುವಂತ ಭರವಸೆ ಕೊಟ್ಟಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಕೊಟ್ಟಿದ್ದಾರೆ, ನಾನು ಇಲ್ದಿದ್ದಲ್ಲ ಅವಾಗ. 8-9 ದಿವಸದಿಂದ ಕೂತಿದ್ದಾರೆ. ಏನು ಅವ್ರ ಬೇಡಿಕೆ? ನಮ್ಮದು ಜಮೀನು 41 6 ಮಾಡ್ತೀರಿ, ಆಮೇಲೆ 2-3 ವರ್ಷ ಆದಮೇಲೆ ಬಿಡ್ತೀರಿ. ಭೂ ಸ್ವಾಧೀನ ಕಾನೂನಲ್ಲಿ ಒಂದು ವ್ಯವಸ್ಥೆ ಇದೆ, 11(1) ಅಂತೇಳಿ. ಗೆಜೆಟ್ ಪ್ರಕಟಣೆ ಆದ ನಂತರ ಭೂ ಸ್ವಾಧೀನಕ್ಕೆ ಪ್ರಾರಂಭ ಆಗುವಂಥದ್ದು ಅದು ಡೇಟ್, ಅದು ಗೆಜೆಟ್. ಅದು ಆದ ನಂತರ ಮತ್ತೊಂದು ವರ್ಷದಲ್ಲಿ 1.5 ವರ್ಷ ಅವಧಿ ವ್ಯತ್ಯಾಸ ಮಾಡ್ತಾ ಹೋಗ್ಬೋದು, ಮುಂದುವರ್ಸ್ಕೊತಾ ಹೋಗ್ಬೋದು. ಅದು ಹೋಗುವಂಥದ್ರಲ್ಲಿ ಆ ಪ್ರಕಟಣೆ ಜೊತೆಗೆ 11 ಸೆಕ್ಷನ್ 3ದಲ್ಲಿ ಹೇಳುವಂಥದ್ರೆ ಏನು ಅಂದರೆ,
ಸರ್ಕಾರ ನಮ್ಮ ಹೋರಾಟದ ದಾರಿ ತಪ್ಪಿಸುವ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನುವಂಥದ್ದಾಗಿ ಜಯ ಮೃತ್ಯುಂಜಯ ಸ್ವಾಮೀಜಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ ಸಂವಿಧಾನ ವಿರೋಧಿ ಹೇಳಿಕೆ. ನಮ್ಮ ಹೋರಾಟದ ದಾರಿ ತಪ್ಪಿಸೋಕೆ ನಿರಂತರ ಪ್ರಯತ್ನ ನಡೀತಾ ಇದೆ. ಧಾರವಾಡದಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬೇಡಿಕೆ ಸಂವಿಧಾನಬದ್ಧವಾಗಿದೆ, ಸಿಎಂ ಸುಳ್ಳು ಹೇಳ್ತಿದ್ದಾರೆ, ಇವರು ಕೊಡದಿದ್ರೆ ಏನಂತೆ, ಮುಂದೆ ಇನ್ನೊಬ್ಬ ಸಿಎಂ ಬರ್ತಾರೆ, ಅವ್ರು ಕೊಡ್ತಾರೆ, ಅದರಿಂದಾಗಿಯೇ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಪಡಿತೇವೆ ಅಂತೇಳಿ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅವರು ಹೇಳುವಂಥ ಹೇಳಿಕೆ ಸಂವಿಧಾನ ವಿರುದ್ಧವಾಗಿದೆ ಅಂತ. ಪಂಚಮಸಾಲಿಗಳು ಸಂವಿಧಾನದ ಆಶಯ ಪರವಾಗಿಯೇ ಮೀಸಲಾತಿ ಕೇಳಕತ್ತವೆ. ಸಂವಿಧಾನದ 15 ಮತ್ತು 16ರ ಪರಿಚ್ಛೇದ ಅಡಿಯಲ್ಲಿ ಮೀಸಲಾತಿ ಕೇಳಕತ್ತವೆ. ಅದಕ್ಕೋಸ್ಕರವಾಗಿ ನಾವು 2 ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಹಿಂದಿನ ಸರ್ಕಾರದ ಮೂಲಕವಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿಸಿದ್ದೇವೆ. ಬೇರೆ ಸಮುದಾಯದರಂಗೆ ವರದಿ ಇಲ್ಲದೆ ನಾವು ಮೀಸಲಾತಿ ಕೇಳಿಲ್ಲ. ನಮ್ಮ ಪರವಾಗಿ ಮಧ್ಯಂತರ ವರದಿ ಬಂದಿದೆ. ನಮ್ಮ ಪರವಾಗಿ ಹಿಂದಿನ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ನಾವು ಸಂವಿಧಾನ ಪರವಾಗಿದ್ದೇವೆ. ಇವತ್ತೇನು ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟರಲ್ಲ, ಅದು ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆ. ಈ ರೀತಿ ಸುಳ್ಳು ಹೇಳಿ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಬೇಡ್ರಿ. ಕೊಡೋಕ್ಕಾಗಲ್ಲ ಅಂತ ಹೇಳಿರಲ್ಲ, ಪಡ್ಕೊಂಡು ದಾರಿ ಗೊತ್ತೈತಿ. ಹೋರಾಟ ಮಾಡಿ ನ್ಯಾಯಯುತವಾಗಿ ನಾವು ಹೋರಾಟ ಮಾಡ್ತೀವಿ. ನಾವು ಜನರ ಜೊತೆಗೆ ಇದ್ಕೊಂಡು ಹೋರಾಟ ಮಾಡಿನೇ ಮೀಸಲಾತಿ ಪಡಿತೀವಿ. ನೀವು ನಿಮ್ಮ ಸರ್ಕಾರ ಮೇಲೆ ಈಗ ಒಂದು ದೊಡ್ಡ ಜನ ಆಕ್ರೋಶಗೊಂಡಂತೇಳಿ ಅದು ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸಲ್ಲ. ನಿಮ್ಮ ಹೇಳಿಕೆನೇ ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥದ್ದು. ಪಂಚಮಸಾಲಿಗಳೆಂದು ಸಂವಿಧಾನ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ, ಸಂವಿಧಾನ ಪರವಾಗಿದ್ದಾವೆ. ನಮ್ಮ ಪ್ರತಿಯೊಂದು ಹೋರಾಟವು ಸಂವಿಧಾನ ಪರವಾಗಿಯೇ ಇದ್ದಾವೆ. ಸಂವಿಧಾನವನ್ನು ನೀವೊಬ್ಬರೇ ಓದ್ಕೊಂಡಿಲ್ಲ, ಅಂಬೇಡ್ಕರ್ ನಿಮ್ಮೊಬ್ಬರು ಸೊತ್ತಲ್ಲ, ಇಡೀ 140 ಕೋಟಿ ಭಾರತೀಯರ ಸೊತ್ತು, 140 ಕೋಟಿ ಜನರ ಸೊತ್ತು. ಈ ರೀತಿಯಾಗಿ ಅಧಿವೇಶನದಲ್ಲಿ ಆ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸೋದು ಅದು ಇಡೀ ಆ ಲಿಂಗಾಯತರಿಗೆ ಮಾಡಿದಂಥ ದೊಡ್ಡ ಅವಮಾನ. ನಾವು ಬಸವಣ್ಣವರ ಆಶಯದವರು. ಬಸವಣ್ಣವರು ನೀವು ಸಂವಿಧಾನ ಅಂಬೇಡ್ಕರ್ಗಿಂತ ಮುಂಚಿತವಾಗಿ ಬಸವಣ್ಣವರು ಸಂವಿಧಾನ ಕೊಟ್ಟವರು. ಬಸವಣ್ಣ ಮತ್ತು ಅಂಬೇಡ್ಕರ್ ಗೌರವ ಕೊಟ್ಟಂಥ ಸಮಾಜ. ಈ ರೀತಿಯಾಗಿ ಸಂವಿಧಾನ ವಿರುದ್ಧವಾಗಿ ಅಂತ ಶಬ್ದ ಬಳಸೋದು ಇಡೀ ನಮ್ಮ ಲಿಂಗಾಯತರು ಅವಮಾನ ಆಗೈತಿ. ನಾವು ಲಿಂಗಾಯತರು ಸಂವಿಧಾನ ಪರವಾಗಿದ್ದೀವಿ, ಸಂವಿಧಾನ ಆಶಯವಾಗಿ ಮೀಸಲಾತಿನ ಪಡಿತೀವಿ. ನೀವು ವಿನಾಕಾರಣ ಈ ರೀತಿ ಸುಳ್ಳು ಹೇಳಿ ಏನಾದರೂ ಹೋರಾಟಗಾರರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline Telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.